ಇಲ್ಲಿ ಬಂದಾದ್ಮೇಲೆ ಗೊತ್ತಾಗಿದ್ದು, ನಾವು ಎರಡು ದಿನ ಮುಂಚಿತವಾಗೇ ನಾವು ಬಂದಿದ್ದೀವಿ ಇಲ್ಲಿಗೆ ಈ ಹೋರಾಟಕ್ಕೆ ಅಂತೇಳಿ. ತುಂಬ ಬೇಜಾರಾಗಿದೆ. ಆದರೂ ಯಾರು ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆಯಲ್ಲ, ಅಷ್ಟು ಸಾಕು. ಇವಾಗ ಅವರು ಅಷ್ಟು ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ಅವರು ಸ್ಟೇ ತರೋದೇನಿದೆ, ಏ ಏನಾದ್ರು ಮಾಡಿ ಹೇಗಾದ್ರು ಮಾಡ್ಕೊಳ್ಳಿ, ನಮ್ಗೆ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಅವರು ಸುಮ್ಮನೆ ಇರಬೇಕಾಯ್ತು. ಈಗ ಹಂಡ್ರೆಡ್ ಪರ್ಸೆಂಟು ಅವರು ತಪ್ಪು ಮಾಡಿದ್ದಾರೆ ಅಂತಲೇ ನಾವು ಅಂದ್ಕೊಳ್ಬೇಕಾಗತ್ತೆ. ಅವರೇ ರೇಪಿಸ್ಟ್ಗಳು ಅಂತ ಅಂದ್ಕೋಬೇಕಾಗತ್ತೆ. soujanya ಪರವಾಗಿ ಯಾವಾಗಲೂ ನಾವು ನಿರಂತರವಾಗಿ ನಿಂತ್ಕೊಳ್ತೀವಿ. ಯಾವಾಗ ಕರೆದ್ರೂ ನಾವು ಬರ್ತೀವಿ ಈ ಹೋರಾಟಕ್ಕೆ.
ಬಂದೇ ಬರ್ತೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ ನಾವು. ಹೋರಾಟ ಮಾತ್ರ ನಿಲ್ಲಿಸೋದಿಲ್ಲ, ನ್ಯಾಯ ಸಿಗೋ ಗಂಟನೂ ಹೋರಾಟ ಮಾಡ್ತಾ ಇರ್ತೀವಿ ನಾವು.
ಒಂಬತ್ತು ಜನ ಬಂದಿದ್ವಿ ನಾವು. ನಾವು ಬಿಟ್ಟಾದ್ಮೇಲೆ ನಮಗೆ ಫೋನ್ ಬಂತು, ಇಲ್ಲ ಹಿಂಗೆ ಪ್ರತಿಭಟನೆ ನಿಲ್ಲಿಸಲಾಗಿದೆ, ಕೋರ್ಟ್ನಿಂದ ಇದು ಬಂದುತ್ತೆ, ಸ್ಟೇ ಬಂದಿದೆ ಅಂತೇಳಿ. ಈಗಾರ ಕಡಿಮೆ ಬಂದಿದ್ದೀವಿ. ಆವಾಗ ಏನಿಲ್ಲ ಅಂದ್ರೆ ನನ್ನ ಕಡೆಯಿಂದಲೇ ಒಂದು ನೂರು ನೂರೈವತ್ತು ಜನ ನಾನು ಕರ್ಕೊಂಬರ್ತೀನಿ.
soujanya ಅನ್ನೋ ಒಬ್ಬ ಮಗಳಿಗೆ ನ್ಯಾಯ ಸಿಗಬೇಕು. ನಮಗೂ ಒಂದೊಂದು ಹೆಣ್ಮಗು ಇದೆ. ಇಷ್ಟೇ ತಂದರೆ ಅಂದ ತಕ್ಷಣ ನಿಲ್ಲದಲ್ಲ. ಜನ ಮುಂದೆ ಬಿದ್ದರೆ, ಈಗ ಜನ ದಣಿಗೆದ್ರೆ ಯಾಷ್ಟೇನು ಏನು ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ನ್ಯಾಯ ಸಿಗಬೇಕು ಅಂತ ನನಗಾದಂಗೆ ಇನ್ನು ಹೆಣ್ಮಕ್ಳಿಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದನೇ ಆ ತಾಯಿ ಚಾಮುಂಡೇಶ್ವರಿ ಮೂಲಕ ಬಂದಿದ್ದಾಳೆ.
ಹೋರಾಟ ಕ್ಯಾನ್ಸಲ್ ಆಗಿರೋ ನಿನ್ನೆನೆ ಗೊತ್ತಾಯ್ತು ಸರ್. ಆದರೆ ಮನಸ್ಸಿನಲ್ಲಿರೋ ಕಿಚ್ಚು ಕಡಿಮೆ ಆಗ್ತಾ ಇಲ್ಲ ಸರ್. ಅದು ಒಬ್ಬನೇ ಬಂದಿದ್ದೀನಿ ಸರ್ ಇವತ್ತು. ಬಟ್ ಮುಂದಿನ ಹಂತದಲ್ಲಿ ಸಾವಿರ ಜನ ಬರೋದಂತೂ ಪಕ್ಕ ಸರ್. ಧರ್ಮ ತುಂಬಿದ ಧರ್ಮಸ್ಥಳದಲ್ಲಿ ಈ ರೀತಿ ಅತ್ಯಾಚಾರಗಳು ಪ್ರತಿ ದಿನಾನೂ ಹೆಚ್ಚುತ್ತಾ ಹೋದರೆ ನಾವು ರಾಮರಾಜ್ಯದ ಕನಸು ಕಾಣಬೇಕು ಹೊರತು ಒಂದು ರಾವಣ ರಾಜ್ಯವನ್ನು ನೋಡುವಂಥ ಪರಿಸ್ಥಿತಿ ಬಂದಿದೆ ರೀ. ಇನ್ನು ಪ್ರತಿಭಟನೆ ರದ್ದಾಗಿದೆ, ಬಟ್ ಮುಂದೊಂದು ದಿನ ಅಂತೂ ಆ, ರಾವಣ ಸಂಹಾರ ಮಾಡೇ ಮಾಡ್ತೀವಿ. soujanya ಇಷ್ಟು ದಿನ ಕೇವಲ ಧರ್ಮಸ್ಥಳದ ಮಗಳಾಗಿದ್ದಳು. ಇವತ್ತು ನಮ್ಮ ಇಡೀ ಕರ್ನಾಟಕ, ಅದು ನಮ್ಮ ಭಾರತ ದೇಶದ ಮನೆ ಮಗಳವಳು. ಕಾನೂನು ಪ್ರಕಾರ ಜೈಲಿನಲ್ಲಿ ಹಾಕಿ ಶಿಕ್ಷೆ ಕೊಡಿಸ್ತೀನಿ ಅಂದ್ರೆ ಅಲ್ಲ, ಅವರಿಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಗುಂಡೇಟು ಹೊಡೆದು ಸಾಯಿಸಬೇಕು ಅಂತ ಒಂದು ಕಾನೂನುಗಳು ಬಂದಿದ್ದೆ. ಆದರೆ ಈ ಅತ್ಯಾಚಾರಿಗಳು ಮುಂದುವರೆಯಲ್ಲ. ನಿಮ್ನೆಲ್ಲರೂ ಕೈ ಮುಗಿದು ಕೇಳ್ಕೊತೀವಿ, ಆದಷ್ಟು ಎಲ್ಲರೂ ಕೂಡ್ಕೊಂಡು ಸೌಜನ್ಯಗೆ ನ್ಯಾಯ ಕೊಡ್- ಕೊಡಿಸೋಣ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು, ಇದೊಂದು ಪಾಠ ಆಗಬೇಕು ಅಂತ ಹೇಳ್ತೀನಿ.
ಟೆಕ್ನಾಲಜಿ ಎಲ್ಲ ತುಂಬ ಮುಂದುವರೆದಿದೆ. ಎಲ್ಲ ಥರದ್ದು ನಮ್ಮ ದೇಶದಲ್ಲಿ ಇರ್ಬೋದು, ಇನ್ನೊಂದರಲ್ಲಿ ಎಲ್ಲ ಥರದಲ್ಲಿ ಕಾನೂನು ಬಲಿಷ್ಠವಾಗಿದೆ ಅಂತ ನಾವು ಹೇಳ್ಕೊತೇವೆ. ನಮ್ಮ ಸಂವಿಧಾನವೂ ಕೂಡ ಅಷ್ಟೇ ಬಲಿಷ್ಠವಾಗಿದೆ. ಆದರೆ ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡದಷ್ಟು ವಿಫಲವಾಗಿದೆ ಅನ್ನೋದು ಬಹಳ ದೌರ್ಬಲ್ಯವಾಗಿದೆ. ನೀವೇನು ಭಯ ಪಡಬೇಡಿ, ನಿಮ್ಮ ಮಗಳಿಗೆ ಇವತ್ತಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೋಸ್ಕರ ಬಂದಿದ್ವಿ ಸರ್. ಇವತ್ತೇನಾಗಿದೆ, ಹೈಕೋರ್ಟಿಂದ ಆರ್ಡರ್ ತಂದು ನೆಕ್ಸ್ಟು ಅವ್ರು ಏನೇ ಮಾಡಿದ್ರು ಬೇರೆ ಥರ ಕೈಗಳು ಯಾವುದೇ ರೀತಿಯ ಕೆಲಸಗಳನ್ನು ಮಾಡಿದ್ರು ನಾವು ಮುಂದೆ ಇನ್ನೂ ಬಲಿಷ್ಠವಾಗಿ ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಕೊಂಡು ಇದ್ದೇ ಇರ್ತೀವಿ ಅಂತ ಹೇಳ್ತೀವಿ ಸರ್.